ತಲೆ ಒಂದಷ್ಟು ಶೂಟ್ ಹಾಕ್ತಾರೆ, ಒಂದಷ್ಟು ಕ್ವಾಟ್ಲೆ ಕೊಡ್ತಾರೆ ಅಂತ.
ಹೌದು. ಅದು ನನ್ನ ಜೊತೆ ಜಂಟಿ ಒಂದಿತ್ತಲ್ಲ, ಅದು ನಂಗೆ ಶೂಟ್ ಆಗಿ ಕೂಡಿಸ್ಬಿಡ್ತದೆ.
ಟೈಗರ್ ಟೈಗರ್ ಬಂತಂದು ಟೈಗರು ಟೈಗರು.
ಈಗ ನಮ್ಮ ಹುಡುಗರೇ ನಮಗೆ ಸುಮ್ಮನೆ ಇಲ್ಲದೆ ಇರೋ ಫಿಲಾಸಫಿ ಹೇಳಿದ್ರೆ, ಮಗ ಸುಮ್ಮನೆ ಇರು, ಟಿ ಡಿ ಮಾಡಬೇಡ ಅಂತ ನಾವು ಹೇಳ್ತೀವಿ. ಅದೇ ಸ್ಟಾರ್ಟಿಂಗ್ ಅಲ್ಲಿ ಹುಲಿ, ಆಮೇಲೆ ಇಲಿ.
ಹಸಿವಿದ್ದವನಿಗೆ ಗೊತ್ತು ಹಸಿವು ಬೆಲೆ, ಹಸಿವಿನ ಬೆಲೆ.
ಯಾರು ಮೋಟಿವೇಶನ್ಗೋಸ್ಕರ ಯಾರು ಒಂಬತ್ತುವರೆ ಕುತ್ಕೊಂಡು ಬಿಗ್ ಬಾಸ್ ಕೇಳಿಸ್ಕೊಂತಾರೆ, ಬಿಗ್ ಬಾಸ್ ನೋಡ್ತಾರೆ, ಮೋಟಿವೇಶನ್ ಅಷ್ಟೇ, ಎಂಟರ್ಟೈನ್ಮೆಂಟು. ಇನ್ನೊಬ್ಬರ ಲೈಫಲ್ಲಿ ಏನು ಕೆರ್ಕೊಂತಿದ್ದಾರೆ, ಏನು ತೊಳ್ಕೊಂತಿದ್ದಾರೆ ನೋಡಬೇಕು ಅಂತ ನೋಡ್ತಾರಪ್ಪ. ಬಾಗುರು ಚೆನ್ನಾಗಿರೋ, ಚೆನ್ನಾಗಿ ಏನಾದ್ರು ಮಾಡುವಂದ್ರೆ ಅದೊಂದು ಚೆಸ್ಟ್ ಅಲ್ಲಾಡ್ಸೋ ಟ್ಯಾಲೆಂಟ್. ಬಟ್ ಅದು ಒಳಗೆ ಬಂದು ಬೇರೆ ಥರದ್ದು ಇದಾಗ್ಬಿಡುತ್ತೆ. ಅದು ಒಳಗೆ ಬಂದು ಸ್ವಲ್ಪ ಮೋಟಿವೇಶನ್ ಮಜಾ ಆಗ್ಬಿಟ್ಟು, ಸ್ವಲ್ಪ ಹೆವಿ ಸೀನ್ ಎಲ್ಲ ಮಾಡ್ಬಿಟ್ಟು, ಲೈಫ್ ಜೀವನ ಅಂದ್ರೆ ಇದೇ ಥರ ಇರಬೇಕು. ಅದು ಸಿಕ್ಕಾಪಟ್ಟೆ ಡೌ ಅನ್ಸ್ತು ನನಗೆ. ನಾನು ಹೇಳ್ತಾ ಇದ್ದೆ, ಚೆನ್ನಾಗಿ ಕಾಂಟೆಂಟ್ ಅಂದ್ರೆ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು, ಸ್ವಲ್ಪ ಮಜಾ ಮಜಾ ಫನ್ ಇದೆಲ್ಲ ಮಾಡಬೇಕು ಅಂತೆಲ್ಲ ನನಗೂ ಆಸೆ ಇತ್ತು. ದೇವ್ರ ನೋಡ್ ಕಷ್ಟ ನೋಡೋಕ್ಕಾಗದೆ, ಬಾರೋ ನೀನು ಆಚೆ ಬಂದು ಮಲ್ಕೊಂಡ್ಬಿಡು, ಇಲ್ಲಾಂದ್ರೆ ಹೋಗ್ಬಿಡ್ತೀಯ ನೀನು ನಿಮಗೆ ಇದ್ರೆ ಅಂತ ಹೇಳ್ಬಿಟ್ಟು ಕಳಿಸ್ಬಿಟ್ರು, ಕಳ್ಸೇ ಬಿಟ್ರು ಬಿಟ್ರು.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶ್ವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲ ವಾರ ಮುಗ್ದಿದೆ. ಸೊ ಫಸ್ಟ್ ವೀಕ್ ಆಯಿತು ಅಂತಂದ್ರೆ ಅಲ್ಲೊಂದು ಎಲಿಮಿನೇಷನ್ ಆಗಿರಲೇಬೇಕು. ಪ್ರತಿ ಸೀಸನಲ್ಲೂ ಕೂಡ ಒಬ್ಬೊಬ್ರು ಆಚೆ ಬರ್ತಾ ಇದ್ರು. ಆದರೆ ಒಂದು ಟ್ವಿಸ್ಟು, ಒಂದು ಟರ್ನು ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತ ಜಂಟಿ ಮಾಡಿ, ಸೊ ಜಂಟಿಯಾಗೆ ಇಬ್ಬರನ್ನ ಆಚೆ ಕಳಿಸ್ಬಿಟ್ಟಿದ್ದಾರೆ. ಸೊ ಅದರಲ್ಲಿ ಒಬ್ಬರು ಆರ್ ಜೆ ಅಮಿತ್ ಅವರು ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸ್ತೀನಿ. ಹಾಯ್.
ಹಾಯ್, ನಮಸ್ಕಾರ.
ಹೇಗಿದ್ದೀರಾ?
ನಾನು ಸೂಪರ್ ಆಗಿದೆ, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಇಷ್ಟು ಬೇಗ ಬರ್ತೀರಾ ಅಂತ ಅನ್ಕೊಂಡಿರಲಿಲ್ಲ.
ಹೌದು ಬ್ರೋ, ಸೇಮ್.
ಸುಮಾರು ಜನ ಅದನ್ನೇ ಹೇಳ್ತಾ ಇದ್ದಾರೆ, ಇಷ್ಟು ಬೇಗ ಆರ್ ಜೆ ಅಮಿತ್ ಅವ್ರು ಬರ್ತಾರೆ ಅಂತ.
ಹೌದು, ಬರ್ತಾ ಇರಲಿಲ್ಲ ಅಂತ.
ತಲೆ ಒಂದಷ್ಟು ಶೂಟ್ ಹಾಕ್ತಾರೆ, ಒಂದಷ್ಟು ಕ್ವಾಟ್ಲೆ ಕೊಡ್ತಾರೆ ಅಂತ.
ಹೌದು. ಅದು ನನ್ನ ಜೊತೆ ಜಂಟಿ ಒಂದಿತ್ತಲ್ಲ, ಅದು ನಂಗೆ ಶೂಟ್ ಆಗಿ ಕೂಡಿಸ್ಬಿಡ್ತದೆ. ಏನ್ ಮಾಡೋದು ಬ್ರೋ?
ಅಲ್ಲ, ಶೂಟ್ ಹಾಕೋರ್ಗೇನೆ ಶೂಟು ಅಂತ ಅಂದ್ರೆ ಹೆಂಗಾಗ್ಬಿಡುತ್ತೆ ಅಂತ.
ಹೌದು, ಅದು ಶೂಟ್ ಹಾಕೋರು ನಾವು ಬೇರೆ ರೀತಿ ಶೂಟ್ ಹಾಕ್ತೀವಿ, ಅದು ಅರ್ಥ ಮಾಡ ಮಾಡ್ಕೊಳ್ಳಲ್ಲ ಈ ಥರ ಶೂಟನ್ನ. ಅದು ಶೂಟ್ ಹಾಕಿದ್ರೆ ನಮ್ದೆಲ್ಲ ಆಯ್ತು, ನಾವೆಲ್ಲ ಸ್ಕೂಟ್ ಮನೆಗೆ, ಅದೊಂದು ಪ್ರಾಬ್ಲಮ್ಮು ಅಂತ. ಅದು ಬಂದು ಟೈಗರ್ ಬಂತು ಟೈಗರ್ ಅಂತೆಲ್ಲ ಹೆವಿ ಸೀನ್ ಮಾಡಿದಾಗ ಎಲ್ಲೊಂದು ಕಡೆ ಓಕೆ ಪರವಾಗಿಲ್ಲ, ಏನೋ ಕ್ರಿಂಜಾಗಿ ಏನೋ ಮಾಡ್ತಿದೆ ವ್ಯಕ್ತಿ. ಆಚೆ ಬನೀನ್ ಗಿನೀನೆಲ್ಲ ಹಾಕೊಂಡು ಏನು ಡ್ಯಾನ್ಸ್ ಎಲ್ಲ ಮಾಡ್ತಾ ಇತ್ತು ಕ ರೋಡಲ್ಲಿ, ಮಧ್ಯ ರೋಡಲ್ಲಿ. ಓಕೆ ಫೈನ್, it's okay, ಆ ಥರದೇ ಹಾವಳಿ ಕೊಟ್ಟರೆ ನಾವು ಸ್ವಲ್ಪ ಕಾಲೆಳಿಬೋದು, ಕಾಂಟೆಂಟ್ ಮಾಡ್ಕೋಬೋದು ಅಂದ್ಕೊಂಡಿದ್ದೆ. ಬಟ್ ಅದು ಒಳಗೆ ಬಂದು ಬೇರೆ ಥರದ್ದು ಇದಾಗ್ಬಿಡುತ್ತೆ. ಅದು ಒಳಗೆ ಬಂದು ಸ್ವಲ್ಪ ಮೋಟಿವೇಶನ್ ಮಂಜ ಆಗ್ಬಿಟ್ಟು, ಸ್ವಲ್ಪ ಹೆವಿ ಸೀನ್ ಎಲ್ಲ ಮಾಡಿಬಿಟ್ಟು, ಲೈಫ್ ಜೀವನ ಅಂದರೆ ಇದೇ ಥರ ಇರಬೇಕು. ಅದು ಸಿಕ್ಕಾಪಟ್ಟೆ ಡೌ ಅನ್ಸ್ತು ನನಗೆ. ಯಾಕೆ ಗುರು, ಯಾ ಅಲ್ಲ ಯಾರು ಮೋಟಿವೇಶನ್ ತೊಗೊಳಕ್ಕೆ ಯಾರು ಇಲ್ಲಿ ಅಲ್ಲಿ ಬರ್ತಾರೆ ಬಿಗ್ ಬಾಸ್ಗೆ? ನಾವು ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಚ ಎಲ್ಲ ಚೆನ್ನಾಗಿರ್ತೀವಂತೆ. ಯಾವ ನನ್ನ ಮಗ ನಾನು ಪಾತ್ರೆ ತೊಳೆಯೋದು ನೋಡ್ಬಿಟ್ಟು ಯಾರು ಬ್ರೋ ಇನ್ಸ್ಪೈರ್ ಆಗ್ತಾರಲ್ಲಿ ಆಚೆ? ನಾ ಹೇಳ್ತಾ ಇದ್ದೆ, ಚೆನ್ನಾಗಿ ಕಾಂಟೆಂಟ್ ಅಂದರೆ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕು, ಸ್ವಲ್ಪ ಮಜ್ಜ ಮಜಾ ಫನ್ನು ಇದೆಲ್ಲ ಮಾಡಬೇಕು ಅಂತೆಲ್ಲ ನನಗೂ ಆಸೆ ಇತ್ತು. I mean ಅಲ್ಲಿ ಫ್ಲರ್ಟ್ ಆಗಿರ್ಬೋದು ಅಥವಾ ಯಾರಾದರೂ ಮಾತಾಡೋದಾಗಿರ್ಬೋದು, ಇದೆಲ್ಲ ನಮ್ಮ ಹುಡುಗರದು ವೆರಿ ಕಾಮನ್ ಥಿಂಗ್. ನಾವೆಲ್ಲ ಏರಿಯಾ ಹುಡುಗರು ಇದೇ ರೀತಿ ಇರೋದು. ನೀವು ಬನ್ನಿ ಹಿಂಗೇ ಇರಿ ಅಂತ. ಅವರು ಇಲ್ಲೇ ಬೆಂಗಳೂರಲ್ಲೇ ಇದ್ದಿದ್ದು ಎಷ್ಟೋ ವರ್ಷ, ಬಾಗುರು ಚೆನ್ನಾಗಿರು, ಚೆನ್ನಾಗಿ ಏನಾದ್ರು ಮಾಡು ಅಂದರೆ ಅದೊಂದು ಚೆಸ್ಟ್ ಅಲ್ಲಾಡ್ಸೋದು ಟ್ಯಾಲೆಂಟು. ಚೆಸ್ಟ್ ಅಲ್ಲಾಡ್ಸೋದಕ್ಕೆ ಅಯ್ಯಪ್ಪಂಗೆ ಒಂದು ಅವಾರ್ಡ್ ಕೊಡ್ಬೇಕು ಸರ್. ಅಯ್ಯೋ ಎಲ್ಲ ಕಡೆ ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು ನಂದೆಲ್ಲ ಮೇಲ್ ಟಾಪ್ ಟು ಬಾಟಮ್ ಎಲ್ಲ ಅಲ್ಲಾಡ್ಸ್ಕೊಂಡು.
ಕಲ್ತ್ರೆ ನೀವೇನಾರ?
ಏನು ಚೆಸ್ಟ್ ಅಲ್ಲಾಡ್ಸೋದು?
ಅಲ್ಲಾಡ್ಸೋದು.
ಈಗ ಅಷ್ಟು ಬಂದಿಲ್ಲ ಬ್ರೋ.
ಅದರಷ್ಟು ಬಂದಿಲ್ಲ. ಅದು ಒಂಥರ ಶೇಕ್ ಮಾಡಿಸ್ಬಿಡ್ತು ನನ್ನ ಶೋನಲ್ಲೇ ಶೇಕ್ ಮಾಡಿಸ್ಬಿಡ್ತು.
ಓಕೆ.
ಅದು ಬಿಟ್ಟರೆ ಅದು ಅದು ಒಂದು Bullet five hundred C C engine ಥರ ಅದು ಗೊರಕೆ. ಅದು ಆ ಗೊರಕೆ ಓಡಿಸ್ ಹೊಡೆದು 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 ನಿದ್ದೆ ಎಲ್ಲ ಹಾಳು ಮಾಡಿ ಸಿಕ್ಕಾಪಟ್ಟೆ ಹೆವಿ ಸೀನ್ ಆಗ್ಬಿಡ್ತು ಅದು ಗೊರಕೆದು.
ಓ ನಿದ್ದೆನೂ ಮಾಡಿಲ್ಲ.
ನಿದ್ದೆ ಮಾಡೋದು ತುಂಬ rare bro. The thing is, first of all ಆ ಮನೇಲಿ ಯೋಚನೆಗಳು ತುಂಬ ಜಾಸ್ತಿ. ನಾಳೆ ಏನು ಮಾಡೋಣ, ನಾಳೆ ನನ್ನ ಆಟ ಏನಿರುತ್ತೆ, ನಾಳೆ ಟಾಸ್ಕ್ ಇದ್ದಾಗ ನಾನು ಏನು ಮಾಡ್ತೀನಿ, ಯಾರ ಜೊತೆ ಹೆಂಗೆ ಮಾತಾಡ್ತೀನಿ, ಯಾರ ಜೊತೆ ಏನೇನು ಮಾತಾಡ್ಬೇಕು, ಆ ಯೋಚನೆಗಳೆಲ್ಲ ಇರುತ್ತೆ. ಗೇಮ್ ಪ್ಲ್ಯಾನ್ ಎಲ್ಲ ನಡೀತಾ ಇರುತ್ತೆ. ಅಷ್ಟರಲ್ಲಿ ಇವ್ರು ಮಲ್ಕೊಂಡ್ಬಿಡೋದು. ಯೋಚನೆ ಯೋಚನೆ ಎಲ್ಲ ಬಿಡಿ, ಗೊರಕೆ ಗಿರ್ಕೆ ಎಲ್ಲ ಜೋರಾಗಿ ಹೊಡೆದಾಗ ನಮ್ಗೆ ನಿದ್ದೆನೇ ಇಲ್ಲ. ಸೊ ನಿದ್ದೆ ಇಲ್ಲದೆ ಇರೋ ಟೈಮಲ್ಲಿ ಸೋರಿ ಆಚೆ ಹೋಗಿ ಮಲ್ಕೊಳ್ಳೋಣ ಅಂತ ನನ್ನ ತಲೆಯಲ್ಲಿ ಇದ್ದಿದ್ದು.
ಓಕೆ,
ಮೇ ಬಿ ದೇವ್ರದ್ದು ನೋಡಿ ಕಷ್ಟ ನೋಡೋಕ್ಕಾಗದೆ, ಬಾರೋ ನೀನು ಆಚೆ ಬಂದು ಮಲ್ಕೊಂಬಿಡು, ಇಲ್ಲಾಂದ್ರೆ ಹೋಗ್ಬಿಡ್ತೀಯ ನೀನು ಹಿಂಗೆ ಇದ್ರೆ ಅಂತ ಹೇಳ್ಬಿಟ್ಟು ಹಂಗೆ ಕಳಿಸ್ಬಿಟ್ರು ಬ್ರೋ, ಕಳಿಸೇ ಬಿಟ್ರು ಬ್ರೋ.
ಕಳ್ಸೇ ಬಿಟ್ಟು.
ಅದು ಎಲ್ಲೊಂದು ಕಡೆ ಆ ಜಂಟಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ನಂಗೆ ವರ್ಕೌಟ್ ಆಗಿಲ್ಲ. ಇವ್ರ ಜೊತೆ ಸೇರಿಸಿದಾಗ ಮೇ ಬಿ ಇವರು ನನ್ನ ಜೊತೆ ಸ್ವಲ್ಪ ಕೈ ಜೋಡಿಸಿದ್ರೆ ಚೆನ್ನಾಗಿರ್ತಾ ಇತ್ತು ಅನಿಸ್ತಾ ಇತ್ತು.
ಹ್ಮ್
ನಾನು ತುಂಬ ಟ್ರೈ ಮಾಡಿದೆ ಆಚೆ ತರ್ಸೋಕ್ಕೆ, ಬಟ್ ಈ ಮೋಟಿವೇಶನ್ ಬಿಟ್ಟು ಆ ಚೌಕಟ್ಟು ಬಿಟ್ಟು ಆಚೆ ಬಂದಿಲ್ಲ ಆ ವ್ಯಕ್ತಿ. ಅದೊಂದು ಬೇಜಾರು ನನಗೆ. ಯಾರಿಗೆ ಬೇಕು ಮೋಟಿವೇಶನ್ ಬ್ರೋ? ಈಗ ನಮ್ಮ ಹುಡುಗರೇ ನಮಗೆ ಸುಮ್ಮನೆ ಇಲ್ಲದೇ ಇರೋ ಫಿಲಾಸಫಿ ಹೊಡೆದ್ರೆ ಮಗ ಸುಮ್ಮನೆ ಇರು, ಟಿ ಡಿ ಮಾಡಬೇಡ ಅಂತ ನಾವು ಹೇಳ್ತೀವಿ. ಆ ಥರದ್ದೊಂದು ಟಿ ಡಿ ಇಲ್ಲ ಅಲ್ಲಿ ಮಾಡಿಬಿಟ್ಟು ಒಳಗೆ ಮಾಡಿಬಿಟ್ಟು ನಂಗೆ ತುಂಬ ಇದಾಗ್ಬಿಡ್ತು. ನಂಗೆ ಬೇಡ ಮೋಟಿವೇಶನು, ನಾನು ಮೆಂಟರ್ ಆಗಿರ್ತೀನಿ, ನಾನು ಫ್ರೆಂಡ್ ಆಗಿದ್ರೆ ಸಾಕು ಅಂತ ಹೇಳ್ತಾ ಇರೋದು.
ಹ್ಮ್
ಅದೇ ವರ್ಕೌಟ್ ಆಯಿತು ಬೇರೆ ಜಂಟಿಗಳಿಗೆ. ಅಂದರೆ they were good friends together, ಚೆನ್ನಾಗಿ ಮಾತಾಡಿಸ್ತಾ ಇದ್ರು.
hmm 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 ಹ್ಮ್
ಈಗ ಮಂಜು ಮ್ಯಾಮ್ ರಾಶಿ ಎಲ್ಲ ನೋಡಿದ್ರೆ ಅವರು ಎಷ್ಟು ಅಜಗಜಾಂತರ ಏಜ್ ಗ್ಯಾಪು, ಆದರೂ Manju ma'am put in efforts to understand.
ಕರೆಕ್ಟ್. ಎಷ್ಟು ಕನೆಕ್ಟ್ ಆದ್ರು ಅವರಿಬ್ರು.
ಹಾಂ ಎಕ್ಸಾಕ್ಟ್ಲಿ.
ಹ್ಮ್
ಸೊ ಒಟ್ಟಿಗೆ ಅಳೋದು, ಎಮೋಷ್ನಲ್ ಆಗೋದು ಇದೆಲ್ಲ ಇರುತ್ತೆ. ನಾನು ಒಬ್ಬ ಎಮೋಷ್ನಲ್ ವ್ಯಕ್ತಿ, ನಾನು ಎಲ್ಲ ಥರದ ವಿಷಯಗಳು ಮಾಡ್ತೀವಿ, ನಾವು ಹುಡುಗರೆಲ್ಲ ನಾರ್ಮಲ್ ಇದೆ. ಬಟ್ ಆ ವ್ಯಕ್ತಿ ಜೊತೆ ಸ್ವಲ್ಪ ಕಷ್ಟ ಆಗ್ಬಿಡ್ತು. ಅವ್ರ ವಯಸ್ಸು ಸ್ವಲ್ಪ ದೊಡ್ಡದು, ಯಾ ಸ್ವಲ್ಪ ಮರ್ಯಾದೆ ಕೊಟ್ಟು ಇದೆಲ್ಲ ಮಾತಾಡಿಸ್ತಾ ಇದ್ದೆ ನಾನು. ಇಲ್ಲ ಅಣ್ಣ ಬನ್ನಿ ಅಣ್ಣ ಹೋಗಿ ಅಣ್ಣ ಅಂತ. ಹೆಲ್ತ್ ಬೇರೆ ಸ್ವಲ್ಪ ಇಶ್ಯೂ ಆಗೋ ಥರ ಆಯಿತು, because ಅದು ಬಾಡಿ ಹೆವಿ ಅಲ್ವಾ, ಅದು ಜಿಮ್ ಗಿಮ್ ಪ್ರೋಟೀನ್ ಗಿಟೀನ್ ಎಲ್ಲ ತೊಗೊಂಬರೋದು, ಅಲ್ಲೆಲ್ಲ ಏನು ಕೊಡಲ್ಲ, ಊಟ ಬೇರೆ ಇಲ್ಲ ಅಲ್ಲಿ ಸರಿಗೆ, ಊಟ ಬೇರೆ ಚಪಾತಿ ಒಂದು ಸಿಗುತ್ತೆ, ಒಂದು ಚಪಾತಿ ಸಿಗುತ್ತೆ, ಎರಡು ಹೊತ್ತು ಊಟ ಅಷ್ಟೇ. ಸೊ ಆ ಥರದೊಂದು ಪರಿಸ್ಥಿತಿನಲ್ಲಿ ತಿನ್ನಕ್ಕಿಲ್ಲ ಏನೂ ಇಲ್ಲ, ಸ್ವಲ್ಪ ಬಾಡಿ ಉಶ್ ಬುಷ್ ಬುಷ್ ಅಂತ ಹೇಳ್ಬಿಟ್ಟು ಆ ಪ್ರೋಟೀನ್ ಎಲ್ಲ ಡೌನ್ ಆಗಿಬಿಟ್ಟು ಮಸಲ್ಸ್ ಎಲ್ಲ ಉಷ್ಟು. ಅದು ಅದೇ ಸ್ಟಾರ್ಟಿಂಗಲ್ಲಿ ಹುಲಿ, ಆಮೇಲೆ ಇಲಿ ಹಂಗೆ ಹೋಗಿದ್ದು, ಇಲಿ ಥರ ಆಚೆ ಹೋಗಿದ್ದು. ಸೊ ಆ ಥರದೊಂದು ಪರಿಸ್ಥಿತಿ.
ಓಕೆ ಓಕೆ.
ಚೆನ್ನಾಗಿ ಹಿಂಗೆ ಕ್ವಾಟ್ಲೆ ಆಚೆ ಮಾಡಿರೋ ಥರ ಆ ಸ್ಟೇಜ್ ಮೇಲೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಮಾಡಿದ್ರಂತೆ.
ಹ್ಮ್ ಹ್ಮ್
ಅದೇ ಒಳಗೆ ಕೂಡ ಅದೇ ಸುದೀಪ್ ಸರ್ ಹೇಳಿದ್ದು ಆಚೆ ಬಂದಿದೆ, ಇಲ್ಲೆಲ್ಲ ಮಾಡಿದ್ರಲ್ಲ ಕ್ವಾಟ್ಲೆ, ಅದೇ ಒಳಗೆ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು, ಯಾಕೆ ಅಲ್ಲಿ ಹೋಗ್ಬಿಟ್ಟಿದೆ ಚೇಂಜ್ ಮಾಡಿಬಿಟ್ರಿ ಅಂತ. ಆ ಒಂದು ಮುಖವಾಡ ಬೇಕಿರಲಿಲ್ಲ, ಮಾಸ್ಕ್ ಬೇಕಿರಲಿಲ್ಲ ಅಂತ. ಯಾಕೆ ಸಡನ್ನಾಗಿ ಯಾರು ಮೋಟಿವೇಶನ್ಗೋಸ್ಕರ ಯಾರು ಬ್ರೋ ಒಂಬತ್ತುವರೆಗೆ ಕುತ್ಕೊಂಡು ಬಿಗ್ ಬಾಸ್ ಕೇಳಿಸ್ಕೊಂತಾರೆ, ಬಿಗ್ ಬಾಸ್ ನೋಡ್ತಾರೆ, ಮೋಟಿವೇಶನ್ ಬೇಕು ಅಷ್ಟೇ ಎಂಟರ್ಟೈನ್ಮೆಂಟು.
ಎಂಟರ್ಟೈನ್ಮೆಂಟ್ ಬೇಕು ಅಂತ ನೋಡೋದು.
ಇನ್ನೊಬ್ಬರ ಲೈಫಲ್ಲಿ ಏನು ಕೆರ್ಕೊಂತಿದ್ದಾರೆ, ಏನು ತೊಳ್ಕೊತಿದ್ದಾರೆ ನೋಡಬೇಕು ಅಂತ ನೋಡ್ತಾರಪ್ಪ. ಅದು ಅದೆಲ್ಲ ಬಿಟ್ಬಿಟ್ಟು ಇಲ್ಲ ನಾನು ಮೋಟಿವೇಟ್ ಮಾಡ್ತೀನಿ ಜನರಿಗೆ, ನಾನು ಈ ಟೈಮ್ಗೆ ಎದ್ದೊಳ್ತೀನಿ. ಆ ಸಾಂಗ್ ಬೇರೆ ಬರುತ್ತೆ ಬೆಳಗ್ಗೆ, ಆ ಸಾಂಗು ಬಂದಾಗ ಎಲ್ಲರೂ ನಿದ್ದೆಯಿಂದ ಹಿಂಗೆ ಎದ್ದೊಳ್ತೀವಪ್ಪ. ಅದು ನಾರ್ಮಲಿ ಅದು ನೋಡಿದಾಗ. ಈ ಅಪ್ಪ ಏನು ಅಂದರೆ ಆ ಸಾಂಗ್ ಬರೋ ಅರ್ಧ ಗಂಟೆ ಮುಂಚೆ ಎದ್ಬಿಟ್ಟು ಬೇಕಂತ ಬೆಳಗ್ಗೆ ಬೇಗ ಎಬ್ಬಿಸ್ಬಿಟ್ಟು ನನ್ನ ಫಸ್ಟ್ ಆಫ್ ಆಲ್ ನೈಟೆಲ್ಲ ನಿದ್ದೆ ಇಲ್ಲ ಗೊರಕೆ, ಎಬ್ಬಿಸ್ಬಿಟ್ಟು ಬದ ಬನ್ನಿ ಬನ್ನಿ ಅಂತ ಹೋಗ್ಬಿಟ್ಟು ಅಲ್ಲೆಲ್ಲ ಉಚ್ಕೊಂಡು ರೆಡಿ ಆಗ್ಬಿಡೋದು. ಯಾಕೆ ಆ ಸಾಂಗ್ ಬಂದಾಗ ಚೆನ್ನಾಗಿ ಕಾಣಿಸ್ಬೇಕು. ನಾನು ಗುರು ಆಗ್ತಾ ಇಲ್ಲ ಗುರು. ಆ ಸಾಂಗ್ ಹಾಕಿದ ಎಫರ್ಟ್ ಸ್ವಲ್ಪ ಎಮೋಷನ್ಸ್ ಎಲ್ಲ ಹಾಕಿದ್ರೆ ಸ್ವಲ್ಪ ಮೇ ಬಿ ಉಳ್ಕೊಂತಾ ಇದ್ವಿ ನಾವು ಅಂತ. ಆ ಸಾಂಗ್ ಬಂದಿದ್ದೆ ಅದೇನೋ ಕೋಳಿ ಕಾಲೆಲ್ಲ ಅಲ್ಲಾಡಿಸ್ಕೊಂಡು ಹಿಂಗೇನೋ ಡ್ಯಾನ್ಸ್ ಮಾಡ್ಕೊಂಡು.
ಸೊ ಅವ್ರದ್ದು ಇನ್ಸ್ಟಾಗ್ರಾಮ್ ಅವ್ರದ್ದೊಂದು ಡ್ಯಾನ್ಸ್ ನೋಡಿರ್ತೀರಲ್ವ, ಒಂದೆರಡು ಸ್ಟೆಪ್ ಹಾಕ್ಬೋದಾ?
ಅಯ್ಯೋ ಒಂದ ಏನ್ ಅದು ಕಾಲು ಕಾಲು ಹಿಂಗೆ ಹಿಂಗೇನೋ ಅಲ್ಲಾಡಿಸ್ಕೊಂಡು ಆ ಚೆಸ್ಟು ಹಿಂಗೆ ಮಾಡ್ಕೊಂಡು ಅದು ಹಿಂಗೆ ದಾರ ಎಳೆಯೋ ಥರ ಹಿಂಗೆ ಹಿಂಗೇನೋ ಇದು ಮಾಡ್ಕೊಳ್ಳೋದು, ಇದು ಇದು ಹಿಂಗೆ ಮಾಡೋದು, ಅದೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಹೌದು ಅಲ್ಲಾಡ್ಸು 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 ಅಂತ ಆ ಥರದೊಂದು ಪರಿಸ್ಥಿತಿ.
ಒಟ್ನಲ್ಲಿ ತುಂಬಾ ಚೆನ್ನಾಗಿ ಅಲ್ಲಾಡಿಸ್ತಾರೆ.
ನಂಗೆ ಗೊತ್ತಿರಲಿಲ್ಲ ನನ್ನ ಸ್ಟೇ ಬಿಗ್ ಬಾಸಲ್ಲಿ ಇರುವಂತಹ ಸ್ಟೇ ಆ ಒಂದು ಕನಸನ್ನು ಸ್ವಲ್ಪ ಅಲ್ಲಾಡಿಸ್ಬಿಡ್ತಾರೆ ಅಂತ ಗೊತ್ತಿರಲಿಲ್ಲ.
ಸೊ ಅಲ್ಲಾಡಿಸಿ ಈ ಇಲ್ಲಿಗೆ ತಂದು ಕೊಟ್ಟಿದ್ದಾರೆ.
ಅದನ್ನ ಅಲ್ಲಾಡಿಸ್ಕೊಂಡು ಹ್ಞೂ ಬನ್ನಿ ಬನ್ನಿ ಬನ್ನಿ, Let's go.
ಸೊ ನಾವು ಸದ್ಯಕ್ಕೆ ಅಲ್ಲಿ ಕೂತ್ಕೊಂಡು ಮಾತಾಡೋಣ ಅಲ್ವಾ? Done.